T V twenty four Kannada ನ್ಯೂಸ್ಗೆ ಸ್ವಾಗತ. ತಾಲೂಕಿನ ಉಚ್ಚಂಗಾಂವ್ ಗ್ರಾಮದಲ್ಲಿ ರಾಯಣ್ಣ ಪುತ್ಥಳಿ ಕನ್ನಡ ಧ್ವಜ ಹಾರಿಸಲು ಅನುಮತಿ ನೀಡುವಂತೆ ಆಗ್ರಹ. ಉಚ್ಚಂಗಾಂವ್ ಗ್ರಾಮದಲ್ಲಿ ರಾಯಣ್ಣ ಪುತ್ಥಳಿ ಹಾಗೂ ಕನ್ನಡ ಬಾವುಟಕ್ಕೆ ಪೊಲೀಸರ ವಿರೋಧ ಎನ್ನುವ ಆರೋಪ. ಬೆಳಗಾವಿಯಲ್ಲಿ ಕನ್ನಡ ಪರ ಹೋರಾಟಗಾರರ ಆಕ್ರೋಶ. ಕರವೇ ಶಿವರಾಮೇಗೌಡ ಬಣ ಹಾಗೂ ಕರವೇ ಕನ್ನಡ ಸೇನೆ ವತಿಯಿಂದ ಪ್ರತಿಭಟನೆ. ಕರವೇ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಅನಿಲ್ ಕುಮಾರ್, ಕರವೇ ಶಿವರಾಮೇಗೌಡ, ವಾಜಿದ್ ಹಿರೇಕೂಡಿ, ಅನಿಲ್ ದೊಡ್ಡಿಮನಿ ನೇತೃತ್ವದಲ್ಲಿ ಪ್ರತಿಭಟನೆ. ಎಷ್ಟೇ ಮನವಿ ಸಲ್ಲಿಸಿದ್ರೂ ಉಚ್ಚಂಗಾಂವ್ ಗ್ರಾಮದಲ್ಲಿ ಎರಡು ವರ್ಷದಿಂದ ಕನ್ನಡ ಬಾವುಟ ಹಾರಿಸಲು ಅನುಮತಿ ಸಿಗ್ತಾ ಇಲ್ಲ ಹಿನ್ನೆಲೆ ಪ್ರತಿಭಟನೆ.
ಬೆಳಗಾವಿ ಜಿಲ್ಲೆಯ ಇಲ್ಲಿಂದು ಬರೇ ಹತ್ತು ಕಿಲೋಮೀಟರ್ದಲ್ಲಿ ಹುಚ್ಚಗಾವಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ನಮ್ಮ ಬೇಡಿಕೆ ಏನಂದ್ರೆ, ಅಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಹಾಕ್ಬೇಕಂತ ನಾವು ಸಾಕಷ್ಟು ಮನವಿಯನ್ನು ಮಾಡಿದ್ವಿ, ಸರ್ಕಾರಕ್ಕೂ ಮನವಿಯನ್ನು ಮುಟ್ಟಿಸಿದೀವಿ. ಕನ್ನಡಿಗರ ಪರವಾಗಿದ್ದೇವೆ ಅಂತ ನಮ್ಮ ಸರ್ಕಾರವನ್ನು ಹೇಳ್ತಾ ಇದ್ದಾರಲ್ಲ, ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಗ್ರಾಮಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಮಾಡಲೇಬೇಕು. ಯಾಕೆ ಮಾಡಕ್ ಅವಕಾಶವನ್ನು ಕೊಡ್ತಾ ಇಲ್ಲ? ಕನ್ನಡ ಬಾವುಟವನ್ನು ಹಾರ್ಸಕ್ ಅವಕಾಶ ಕೊಡ್ತಾ ಇಲ್ಲ. ಏನಿದು ಕಾರಣ? ಇದು ಬೆಂಕಿ ಹಚ್ಚಿದ್ದು ಅಂತಂದ್ರೆ, ಇದು ಬೆಂಕಿ ಹಚ್ಚಿಲ್ಲ, ಬೆಂಕಿ ಹಚ್ಚಿದ್ದು ಕಾಕತಿ ಪೊಲೀಸ್ ಸ್ಟೇಷನ್ದವರು. ಇವರು ಬೆಂಕಿ ಹಚ್ಚಿದಾರ. ನಾವು ಶಾಂತ ರೀತಿಯಿಂದ ನಾವು ಮಾಡ್ತಾ ಇದ್ವಿ. ವರ್ಷ ಅದ್ರದ್ದು ಹದಿನೈದನೇ ಆಗಸ್ಟ್ಗೆ ಅದ್ರ ಪ್ರತಿಮೆಯನ್ನು ಮಾಡ್ತಾರಂತ ಸಾಕಷ್ಟು ಜನ ಬರ್ತಾರ. ಅದಕ್ಕೆ ಏನ್ ಮಾಡ್ತಾರಂದ್ರೆ, ಪೊಲೀಸ್ ಕಾಕ್ತಿಯವರು ನಮ್ಮನ್ನಲ್ಲಿ ಇದ್ದಂತ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಮಾಡುದು, ರಾತ್ರಿ ಅರೆಸ್ಟ್ ಮಾಡ್ಕೊಂಡು ಹೋಗೋದು, ಈ ರೀತಿ ಕಾಕತಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಡೆದಿದೆ. ಏಕೆಂದ್ರೆ ಅಲ್ಲಿದ್ದಂತ ನಮ್ಮ ಕಾರ್ಯಕರ್ತರ ಮೇಲೆ ರಾತ್ರಿ ರಾತ್ರಿ ಕರ್ಕೊಂಡು ಹೋಗ್ತಾರ, ಅವ್ರಿಗೆ ಹೆದರಿಕೆ ಹಾಕ್ತಾರ, ದಬ್ಬಾಳಿಕೆ ಕೊಡ್ತಾರ. ನೀವು ಏನಾರ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತೇವಿ. ಯಾಕೆ ನಮ್ಮ Karnataka ದಾಗ ಮಾಡಬೇಡ್ದ? ಇದೇನ್ ಮಹಾರಾಷ್ಟ್ರದಲ್ಲಿ ಮಾಡ್ತಾ ಇದೀವಿ? ಸಾಕಷ್ಟು ಭಗವದ್ಧ್ವಜ ಹಾರಿಸ್ತಾ ಇದಾರೆ ಅವರು. ಯಾರು ಕೇಳಾರು ಹೇಳಾರು? ಯಾರು ಕೇಳಾರಿಲ್ಲ. Karnataka ಸರ್ಕಾರ ಕಣ್ಣು ಮುಚ್ಕೊಂಡು ಕುಂತಿದ್ರಿ ನೀವು? ನಿಮಗೂ ಕಾಣಿಸ್ತಾ ಇಲ್ಲ. ಹೇಳಿ, ನಿಮ್ಮ ಅಧಿಕಾರಿ ಕೈಯಾಗ ಪವರ್ ಕೊಡಿ. ನಾವೆಲ್ಲ ಮಾಡ್ಬೇಕಂತ ಅಲ್ಲ, ಅದನ್ನು ನೀವು ಮಾಡುವ ಕೆಲಸ. Karnataka ದಾಗ ನೀವು ಆರಿಸಿ ಬಂದಿರಲ್ಲ, ಕನ್ನಡಿಗರ ಪರವಾಗಿದೇವ್ರ ಅಂತೇಳಿ ಪ್ರತಿ ಒಂದು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು. ಹುಚ್ಚಗಾವಿ ಗ್ರಾಮದಲ್ಲಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಇವತ್ತು ಮಾಡಲಿಲ್ಲ ಅಂದ್ರೆ ಇದೇ ಇವತ್ತಿನ ಹೋರಾಟ ಅಂತಲ್ಲ, ಇವತ್ತಿನ ಹೋರಾಟ ಪ್ರಾರಂಭ ಆಗಿದೆ. ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ತಾವು ತಿಳ್ಕೋಬಹುದು. ಸರ್ಕಾರಕ್ಕೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸರ್ಕಾರ ಇವತ್ತಿನ ಇಪ್ಪತ್ನಾಲ್ಕು ತಾಸೊಳಗೆ ನೀವು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನು ಸ್ಥಾಪನೆ ಮಾಡಲೇಬೇಕು. ಎಲ್ಲ ಅಧಿಕಾರಿಗಳು ನಮ್ಗೆ ಬೆಂಬಲ ಕೊಡಲೇಬೇಕು. ಇಲ್ಲವಾದ್ರೆ ಈ ಹೋರಾಟ ಏನಾಗ್ತೈತೆ ಅನ್ನೋದು ಗೊತ್ತಿಲ್ಲ. ನಾವ್ ಹೇಳ್ತಾ ಇದೀವಿ.
ಕನ್ನಡ ಬಾವುಟ ಹೆಚ್ಚು ಬಂದ್ರೆ ಅದು ಮರುದಿನ ಕನ್ನಡ ಬಾವುಟನೇ ಇರಲ್ಲ ಇಲ್ಲಿ.
ನೋಡಿ, ಕನ್ನಡ ಬಾವುಟ ಅಲ್ಲಿ ಪ್ರತಿ ದಿವಸ ದಿವಸ ಕನ್ನಡ ಬಾವುಟ ಕಾಣ್ತಿತ್ತು. ಕನ್ನಡ ಬಾವುಟಕ್ಕೆ ಕಿತ್ತಾಕುವಂತ ಅಲ್ಲಿ ಎಂ ಎಸ್ ಗುಂಡಾಗಳು ಈ ರೀತಿ ಮಾಡ್ತಾರ, ತೆಗೆದು ಗಟ್ರಿನಲ್ಲಿ ಒಗಿತಾರ. ನಿನ್ನೆ ಸಿ ಪಿ ಅವರು ಒಂದು ಮಾತು ಹೇಳ್ತಾ ಇದ್ರು, ಇಲ್ಲಿ ಕನ್ನಡ ಬಾವುಟ ಆರ್ಸಕ್ ಕೊಡೋದಿಲ್ಲ, ರಾಯಣ್ಣನ ಪ್ರತಿಮೆ ಮಾಡಕ್ ಕೊಡೋದಿಲ್ಲ. ಯಾಕೋ ಯಾರ ಅಪ್ಪನ ಆಸ್ತಿ ಒಳಗೆ ನಾವು ಮಾಡ್ತಾ ಇದೀವಿ, ನಮ್ಮ Karnataka ದ ನಮ್ದು ಆಸ್ತಿ, ನಾವು ಬೇಕಾದಲ್ಲೇ ಮಾಡ್ಬೋದು. ಇದಕ್ಕೆ ನೀವು ಇರೋದು ನಾಲ್ಕು ದಿವಸ, ಈ ರೀತಿ ದಬ್ಬಾಳಿಕೆ ಕನ್ನಡಿಗರ ಮೇಲೆ ಕೊಡಬೇಡಿ. ಕಾಕತಿ ಪೊಲೀಸ್ ಸ್ಟೇಷನ್ ನಲ್ಲಿ ಈ ರೀತಿ ಬರ್ತಾ ಇದೆ. ಕಾಕತಿ ಪೊಲೀಸ್ ಸ್ಟೇಷನ್ ಇಂದ ಎಲ್ಲಾರನ್ನೂ ಸಸ್ಪೆಂಡ್ ಮಾಡ್ಬೇಕು. ಮುಂದಿನ ಅಲ್ಲಿ ಏನೈತಿ ಎಲ್ಲ ಕೆಲಸ ಅವರೇ ಮಾಡ್ಬೇಕು, ಇಲ್ಲಾಂದ್ರೆ ಅವ್ರನ್ನು ಸಸ್ಪೆಂಡ್ ಮಾಡೋ ಮಟ್ಟ ನಾವು ಹೋರಾಟನೂ ಮಾಡ್ತಾ ಇದೀವಿ.
ಕನ್ನಡ ಪರ ಹೋರಾಟಗಾರರು ಮತ್ತು ಪೊಲೀಸ್ ಮಧ್ಯೆ ವಾಗ್ವಾದ. ನಾವು ಉಚ್ಚಂಗಾವ್ಗೆ ಹೋಗಿ ಬರ್ತೀವಿ, ನಮ್ಮನ್ನ ಬಿಡಿ ಎನ್ನುತ್ತಿರುವ ಕರವೇ ಮುಖಂಡರು.
ಗ್ರಾಮ ಪಂಚಾಯತಿ ಅಧಿಕಾರಿಗಳು ತೊಂದರೆ ಕೊಡ್ತಾರೆ. ಇಲ್ಲ, ಗ್ರಾಮ ಪಂಚಾಯತಿ ಮಟ್ಟದಾಗ ಡಿ ಸಿ ಅವ್ರನ್ನ ಭೇಟಿ ಆಗೋದ್ರಿ. ಅಲ್ಲ, ಗ್ರಾಮ ಪಂಚಾಯತಿ
ಡಿ ಸಿ ಅವರಿಗೆ ಕೂಡ ಮನವಿ ಪತ್ರ ಕೊಡೋದು ಸರ್ಕಾರಕ್ಕೂ ತಲುಪಿಸ್ತೀವಿ ನಾವು. ಆ ಬೆಂಗಳೂರಿಂದ ಬಂದಿದ್ದೀವಿ, ನಾವು ರಾಜ್ಯಾಧ್ಯಕ್ಷರಿದ್ದೀವಿ, ನಾವು ಅಲ್ಲೂ ತಲುಪಿಸ್ತೀವಿ, ಸಿದ್ದರಾಮಯ್ಯ ಅವ್ರಿಗೂ ಬಿಡಲ್ಲ, ಅವ್ರಿಗೂ ತಲುಪಿಸ್ತೀವಿ. ಬಟ್ ಇಲ್ಲಿಗೆ ನಮ್ಮ Karnataka ದ ಜಾಗಕ್ಕೆ ಹೋಗಕ್ಕೆ ತಾವು ಯಾಕೆ
ಅಲ್ಲ ಸರ್, ನಮ್ಮ ಜಾಗದಾಗ
ನಿನ್ನೆ ಪರ್ಮಿಷನ್ ಹಾಕಿದ್ದಾರೆ, ಪರ್ಮಿಷನ್ ಹಾಕಿದ್ದಾರೆ ಎಲ್ಲರೂ. ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ, ನಾವು ಅಲ್ಲಿ ಹೋಗಿ ಗಲಾಟೆ ಮಾಡಲ್ಲ.
ಪರ್ಮಿಷನ್
ನಾವು ಆ ಜಾಗಕ್ಕೆ ಹೋಗಿ ಗಲಾಟೆ ಮಾಡಲ್ಲ ಸರ್ ನಾವು.
ಅಲ್ಲ ಅಧ್ಯಕ್ಷರೇ, ಅದು ಬರೀ ನೀವು ಅರ್ಜಿ ಹಾಕಿದಿರಿ, ನಿಮಗೆ ಪರ್ಮಿಷನ್ ಕೊಟ್ಟಿಲ್ಲ.
ಪರ್ಮಿಷನ್ ಹೋರಾಟ ಮಾಡಕ್ಕೆ ಪರ್ಮಿಷನ್ ತೋರಿಸಿ ಎಲ್ಲಿದೆ ಕಾನೂನು?
ಅಲ್ಲ ನೋಡ್ರಿ, ಹೌದು, ಬೇಕು, ಪರ್ಮಿಷನ್ ಬೇಕು.
ದಯವಿಟ್ಟು ತೋರಿಸಿ.
ಆಯ್ತು, ಒಂದು ನಿಮಿಷ. ಪರ್ಮಿಷನ್ ಬೇಕು, ಹೌದು.
ಮನವಿ ಮಾಡಕ್ಕೆ ಯಾಕೆ ಸರ್? ನಮ್ಮ ಅಧಿಕಾರಿ ಅವ್ರು ನಾವು ಭೇಟಿ ಪರ್ಮಿಷನ್ ಅಲ್ಲ, ನಮ್ಮ ಅಧಿಕಾರಿನ ನಮ್ಮ ಗ್ರಾಮ ಪಂಚಾಯತ್
ನೋಡ್ರಿ, ನೀವು ಆಯ್ತು, ನಾವು ಆಯ್ತು, ನಾವು ಪ್ರೊಟೆಕ್ಷನ್ ಕೊಡಲ್ಲ ಯಾರಿಗೂ.
ಆಗ್ಬೋದು ಸರ್.
ಹಾ, ಮತ್ತೆ?
ಅಲ್ಲ, ನಾವು
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.